ಶುಭೋದಯ ವಾರ್ತೆಗೆ ಸ್ವಾಗತ. ಕಳೆದ ಒಂದು ವರ್ಷದಿಂದ ರಾಜ್ಯದ ಜನರು ತೀವ್ರ ಬರದಿಂದ ತತ್ತರಿಸಿದ್ದು, ರಾಜ್ಯದ ಹಾಗೂ ಜಿಲ್ಲೆಯ ರೈತರ ಆರ್ಥಿಕ ಸ್ಥಿತಿ ಚಿಂತಾಜನಕವಾಗಿದೆ. ಇಂತಹ ಸಂದರ್ಭದಲ್ಲಿ ಬಿತ್ತನೆ ಬೀಜ ದರ ಶೇಕಡಾ ಐವತ್ತರಿಂದ ಅರವತ್ತರಷ್ಟು ರಾಜ್ಯ ಸರ್ಕಾರ ದರ ಏರಿಕೆ ಮಾಡಿರುವುದರಿಂದ ರಾಜ್ಯದ ರೈತರು ಸಂಕಷ್ಟಕ್ಕೆ ಸಿಲುಕಿ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಬಿತ್ತನೆ ಬೀಜ ದರ ಈ ಕೂಡಲೇ ಕಡಿಮೆ ಮಾಡಬೇಕೆಂದು ಆಗ್ರಹಿಸಿ ರೈತ ಮೋರ್ಚಾ ವತಿಯಿಂದ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾಜಿ ಶಾಸಕ Sunil Hegde ಮಾತನಾಡಿದರು. ರಾಜ್ಯ ಸರ್ಕಾರ ಬಿತ್ತನೆ ಬೀಜ ದರ ಏರಿಕೆ ಮಾಡಿರುವುದರಿಂದ ರೈತರು ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಲಾರದೆ ಸಾಲದ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆಯಂತಹ ಯೋಚನೆಗೆ ಒಳಗಾಗಬಹುದು. ಅದಲ್ಲದೆ ಕೃಷಿ ಭೂಮಿಯನ್ನು ಹಾಳು ಬಿಟ್ಟು ರಾಜ್ಯ ಮತ್ತು ದೇಶದ ಆರ್ಥಿಕ ಕುಂಠಿತವಾಗಬಹುದು. ಆದ್ದರಿಂದ ತಕ್ಷಣ ಎಚ್ಚೆತ್ತು ರಾಜ್ಯ ಸರ್ಕಾರ ಬಿತ್ತನೆ ಬೀಜ ದರ ಕಡಿಮೆ ಮಾಡಬೇಕು ಮತ್ತು ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಶಿವಾಜಿ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು ರೈತರು ಎದುರಿಸುತ್ತಿರುವ ಹಲವಾರು ಸಮಸ್ಯೆಗಳ ಕುರಿತು ಪ್ರತಿಭಟನೆ ನಡೆಸಿ ರಾಜ್ಯ ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿಯನ್ನು ಮಾಜಿ ಶಾಸಕ Sunil Hegde ನೇತೃತ್ವದಲ್ಲಿ ರೈತ ಮೋರ್ಚಾ ವತಿಯಿಂದ ತಹಶೀಲ್ದಾರ್ ಮೂಲಕ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟಕಾಂಬ್ಳೆ, ಚಂದ್ರಕಾಂತ್ ಕಮಾರ್, ತಾನಾಜಿ ಪಟ್ಟೇಕರ್, ಜಯಲಕ್ಷ್ಮಿ ಚವ್ಹಾಣ್, ಚಂದ್ರಕಾಂತ್ ಕಲ್ಬಾವಿ, ಬಸಣ್ಣ ಕುರುಪ್ಕಟ್ಟಿ, ಡೋಂಗ್ರೋ ಕೇಸರೇಕರ್, ಸುಭಾಷ್ ಪಾಟೀಲ್, ಮಾಲಾ ಹುಂಡೇಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಹಮ್ಮಿಕೊಂಡಂಥ ಕಾರ್ಯಕ್ರಮದಂತೆ haliyal ದಲ್ಲಿ ಪಕ್ಷದ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ ನೇತೃತ್ವದಲ್ಲಿ ಮತ್ತು ರೈತ ಮೋರ್ಚಾದ ಅಧ್ಯಕ್ಷರಾದ ಸೋನಪ್ಪ ಸುಡಗಾರವರ ನೇತೃತ್ವದಲ್ಲಿ ಇವತ್ತಿನ ದಿನ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ಮಾಡ್ತಾ ಇದೆ. ಇದರ ಉದ್ದೇಶ, ಕಳೆದ ಒಂದು ವರ್ಷದಿಂದ ಬರಗಾಲ ಬಿತ್ತು, ಎಲ್ಲ ರೈತಾಪಿ ವರ್ಗದವರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ, ಆರ್ಥಿಕ ಸಂಕಷ್ಟದಲ್ಲಿ. ಕುಡಿಲಿಕ್ಕೂ ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ, ಹೊಲಕ್ಕೆ ನೀರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ರೈತರ ಬಗ್ಗೆ ಸಹಾನುಭೂತಿ ತೋರಿಸ್ಬೇಕಿತ್ತು. ರೈತರಿಗೆ ರೈತರಿಗೆ ಪುಕ್ಷಟೆಯಾಗಿ ಬೀಜಗಳನ್ನು ಕೊಡಬೇಕಿತ್ತು. ನಿಜವಾಗ್ಲೂ ನೋಡಿದರೆ ಬಿತ್ತುವ ಬೀಜವನ್ನು ಪುಕ್ಷಟೆಯಾಗಿ ಕೊಡಬೇಕಿತ್ತು. ಪುಕ್ಷಟೆಯಾಗಿಯೂ ಕೊಡಲಿಲ್ಲ. ಬರಗಾಲದ ಬಂದಾಗ ಅವರಿಗೇನು ಪರಿಹಾರ ಕೊಡಬೇಕು ಅದು ಕೊಡಲಿಲ್ಲ. ಕೇಂದ್ರ ಸರ್ಕಾರ ಬಂದಂಥ ಪರಿಹಾರ ಅದನ್ನೂ ಸಹ ರೈತ ಮೋರ್ಚಾ ರೈತರ ಖಾತೆಗಳಿಗೆ ಜಮಾ ಮಾಡ್ದೇನೆ ಅವರ ಸಾಲ ಖಾತೆಗೆ ತುಂಬುವಂಥ ಕೆಲಸಗಳನ್ನು, ನೀಚ ಕೆಲಸಗಳನ್ನು ಈ ಬ್ಯಾಂಕ್ನವರು ಮಾಡಿದ್ದಾರೆ. ಇದ್ರ ಮೇಲೂ ರಾಜ್ಯ ಸರ್ಕಾರ ಕಡಿವಾಣ ಹಾಕದೇನೆ ಈಗ ಭತ್ತ ಈ ಬೀಜದ ಬೆಲೆಯನ್ನು ಅತಿ ಹೆಚ್ಚು ಮಾಡಿದ್ದಾರೆ. ಹೋದ ವರ್ಷದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ರೇಟ್ ಮಾಡಿದ್ದಾರೆ.
ಇಂಥ ಒಂದು ದರಿದ್ರವಾದಂಥ ಒಂದು ಸರ್ಕಾರ, ರೈತ ವಿರೋಧಿಯಾದಂಥ ಸರ್ಕಾರ ಇದನ್ನು ಮಾಡಿದಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ. ಮತ್ತು ಈ ಸರ್ಕಾರ ಬಂದಾಗಿಂದ ನಾವು ನೋಡ್ತಾ ಇದ್ದೇವೆ, ರೈತ ವಿರೋಧಿಯಾದಂಥ ವಿಚಾರಗಳನ್ನು ಈ ಸರ್ಕಾರ ಮಾಡಿದ್ದಿದೆ. ಮೊದಲನೇದಾಗಿ ನಮ್ಮ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ರೈತನ ರೈತರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ವಿದ್ಯಾನಿಧಿ, ಕ್ಷೇಮ ನಿಧಿಗಳನ್ನು ಮಾಡಿದರು. ಅದನ್ನು ಇವರು ರದ್ದುಪಡಿಸಿದರು. ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತದೆ. ಯಡಿಯೂರಪ್ಪನವರ ಸರ್ಕಾರ ಅದನ್ನು ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರ ಕೊಡುವಂಥದ್ದನ್ನು ಮಾಡಿದರು. ಆ ನಾಲ್ಕು ಸಾವಿರವನ್ನು ತೆಗೆದೋಗಿದ್ರು. ಬರಗಾಲ ಬಿದ್ದಂಥ ಸಂದರ್ಭದಲ್ಲಿ ರೈತರಿಗೆ ಸಾಂತ್ವನ ಹೇಳಿ ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಪರಿಹಾರ ಕೊಡುವುದನ್ನು ಬಿಟ್ಟು ಎರಡು ಸಾವಿರ ರೂಪಾಯಿ ಪರಿಹಾರ ಕೊಡ್ತೇನೆ ಅಂತ ಹೇಳಿ ಅದನ್ನು ರೈತರ ಖಾತೆಗೆ ಸಮರ್ಪಕವಾಗಿ ಜಮಾ ಮಾಡ್ದೇನೆ ಕೇವಲ ಜಾತಿ ಆಧಾರದ ಮೇಲೆ, ಧರ್ಮ ಆಧಾರದ ಮೇಲೆ ಮುಸ್ಲಿಮರ ಅಭಿವೃದ್ಧಿಗಾಗಿ ಅಷ್ಟೇ ಕೊಡ್ತೇವೆ, ಬೇರೆಯವ್ರಿಗೆ ಕೊಡುವುದಿಲ್ಲ, ರೈತರಿಗೆ ಯಾವುದೇ ಪರಿಹಾರಗಳಿಲ್ಲ, ಮಹಿಳೆಯರಿಗೂ ರೈತ ಮಹಿಳೆಯರಿಗೂ ಯಾವುದೇ ರೀತಿಯ ಸಹಕಾರಗಳನ್ನು ಕೊಡ್ದೇನೆ ಬಾ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಇದನ್ನು ತೋರಿಸ್ಕೊಡ್ತಾ ಇದೆ. ಗೃಹಲಕ್ಷ್ಮಿ ಕೊಡ್ತೇವೆ, ಗೃಹಲಕ್ಷ್ಮಿ ಕೊಡ್ತೇವೆ ಅಂತ ಹೇಳಿ ಮೂರು ನಾಲ್ಕು ತಿಂಗಳ ಸಲುವಾಗಿ ಮೊನ್ನೆ ಚುನಾವಣಾ ಸಂದರ್ಭದಲ್ಲಿ ಹಾಕಿದ್ ಬಿಟ್ಟರೆ ಅದು ಹಿಂದೂ ಬರಲಿಲ್ಲ, ಮುಂದೂ ಬರುವಂಥ ಸಾಧ್ಯತೆಗಳಿಲ್ಲ. ಯಾಕಂದರೆ ರೈ ರಾಜ್ಯ ಸರ್ಕಾರ ಸಂಪೂರ್ಣ ದಿವಾಳಿ ಎದ್ದಿದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಇಂಥ ಒಂದು ಕ ಕ ನೀಚತನದ ರಾಜ್ಯ ಸರ್ಕಾರ ಇವತ್ತಿನ ದಿನ ನಾವು ತಹಶೀಲ್ದಾರ್ ಮುಖಾಂತರ ಒಂದು ಮನವಿಯನ್ನು ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದ ಸೋನಪ್ಪ ಸುಣಗಾರ್ ಅವರು ಮತ್ತು ವಿಠಲ್ ಸಿದ್ದಣ್ಣವರವರು ಮತ್ತು ಜಿಲ್ಲಾ ರೈತ ಮೋರ್ಚಾದ ಉಪಾಧ್ಯಕ್ಷರಾದ ಬಸಣ್ಣ ಕುರುವಟ್ಟಿಯವರು ಮತ್ತು ರೈತ ಮೋರ್ಚಾ ಮತ್ತು ಜಿಲ್ಲಾ ತಾಲೂಕಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳು ನಾವೆಲ್ಲರೂ ಸೇರಿ ಮತ್ತು ನಮ್ಮ ವಿವಿಧ ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ಅವರೆಲ್ಲರೂ ಸೇರಿ ರೈತ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇವೆ, ಕೂಡಲೇ ಬೀಜದ ಭತ್ತದ ಬೀಜ ಇರಲಿ, ಯಾವುದೇ ಬೀಜ ಇರಲಿ, ರೈತ ಬೆಳೆಯುವಂಥ ಬೀಜ ಏನಿದೆ ಇದರ ದರವನ್ನು ಕಡಿಮೆ ಮಾಡಬೇಕು. ಈಗಾಗಲೇ ಅವರು ತಗೊಂಡಿದ್ದಿದ್ರೆ ಸಬ್ಸಿಡಿಯನ್ನು ಅವರ ಖಾತೆಗೆ ಜಮಾ ಮಾಡುವ ಮೂಲಕ ಅವರಿಗೆ ರೈತರಿಗೆ ಸಹಾಯ ಆಗುವಂಥ ಕೆಲಸಗಳನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇದು ಸಾಂಕೇತಿಕವಾಗಿ ಕೊಟ್ಟಂಥದ್ದು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಉಗ್ರವಾದಂಥ ಹೋರಾಟ ನಾವು ಮಾಡಬೇಕಾಗ್ತದೆ. ಯಾಕಂದರೆ ರಾಜ್ಯ ಸರ್ಕಾರ ಇದು ಒಂದೇ ಅಲ್ಲ, ಹಲವಾರು ಈಗ ಎಸ್ ಟಿಗಳಿಗೆ ಕೊಟ್ಟಂಥ ನೂರ ಎಂಬತ್ತು ಕೋಟಿಗೂ ಹೆಚ್ಚಿನ ದುಡ್ಡನ್ನು I T ಬೇರೆ ಬೇರೆಯವರ ಖಾತೆಗೆ ಟ್ರಾ.